K I A L ಅಂದ್ರೆ ಕರ್ನಾ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಲಿಮಿಟೆಡ್ನಲ್ಲಿ ರಾಮೇಶ್ವರಂ ಕೆಫೆಯಲ್ಲಿ ಆ ತಿಂಡಿಯಲ್ಲಿ ಹುಳ ಸಿಕ್ಕ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ತಿಂಗಳ ನಂತರ ಹುಳ ಸಿಕ್ಕ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ರಾಮೇಶ್ವರ ಕೆಫೆ ಅಲ್ಲಿ ಹುಳ ಸಿಕ್ಕಿತ್ತು. ಆ ಕೆಫೆಯ ಮಾಲೀಕರು ಮತ್ತು ಮ್ಯಾನೇಜರ್ ಮೇಲೆ FIR ದಾಖಲಾಗಿದೆ. airport police ಠಾಣೆಯಲ್ಲಿ FIR ದಾಖಲಾಗಿದೆ. ಅದರ ಓನರ್ ದಿವ್ಯಾ ಮತ್ತು ರಾಘವೇಂದ್ರ ರಾವ್, ಮ್ಯಾನೇಜರ್ ಸುಮಂತ್ ವಿರುದ್ಧ ಈ ದೂರು ದಾಖಲಾಗಿದೆ. ರಾಮೇಶ್ವರಂ ಕೆಫೆ ಅಂತ ಹೇಳಿದ್ರೆ ನೀವು ನೋಡಬೇಕು, ಆ ಕೆಫೆಯ ಮುಂದೆ ಇರುವಂಥ ಕ್ಯೂ, ಅದರ ಕೆಫೆ ಮೇಲಿರುವಂಥ ಜನರ ಸರತಿ ಸಾಲು ನೋಡಿದ್ರೆ ಈಗ ಆರ್ಡರ್ ಮಾಡಿದ್ರೆ ಇನ್ನೊಂದು ಗಂಟೆ ಬಿಟ್ಟು ಊಟ ಸಿಗುತ್ತೆ. ಉಪವಾಸ ಇಂಥ ಇದ್ದಂಥವ್ರಿಗೆ ತುಂಬ ಹಸಿವಾಗಿದೆ ಅಂದರೆ ಅಲ್ಲಿ ಊಟ ಸಿಗಲ್ಲ, ಯಾಕಂದ್ರೆ ತುಂಬ ದೊಡ್ಡ ಕ್ಯೂ ಇರುತ್ತೆ. ಹೀಗೆ ಹೆಸರುವಾಸಿಯಾಗಿರುವಂಥ ಆ ಹೋಟೆಲ್ ತನ್ನದೇ ಆದ ಗುಣಮಟ್ಟವನ್ನು ಉಳಿಸಿಕೊಳ್ಳಬೇಕಾಗತ್ತೆ, ಶುಚಿತ್ವವನ್ನು ಕಾಪಾಡಬೇಕಾಗತ್ತೆ. ಜನರ ಆರೋಗ್ಯದ ಮೇಲೆ ಇಂಥ ವ್ಯತಿರಿಕ್ತ ಪರಿಣಾಮ ಬೀರಬಲ್ಲಂಥ ಹುಳಗಳನ್ನು ಸಿಕ್ಕರೆ ಏನು ಮಾಡಬೇಕಾಗತ್ತೆ? ಖಂಡಿತವಾಗಿಯೂ ಕೂಡ ಆ ಗ್ರಾಹಕ ಕ್ಷಮೆ ಕೊಟ್ಟಿಲ್ಲ, ಬದಲಾಗಿ ಆ ಗ್ರಾಹಕ ದೂರು ದಾಖಲು ಮಾಡಿದ್ದಾನೆ. ಅದರ ಅನ್ವಯ ದಿವ್ಯಾ ಮತ್ತು ರಾಘವೇಂದ್ರ ರಾವ್ ವಿರುದ್ಧ ಪ್ರಕರಣ ದಾಖಲಾಗಿದೆ.
ಇಲ್ಲಿ ನಾವು ರಾಮೇಶ್ವರಂ ಕೆಫೆಗೆ ನಾಲ್ಕು ನಾಲ್ಕು ತಿಂಗಳ ಹಿಂದೆ ಹೋಗಿದ್ವಿ. ಅಲ್ಲಿ ಬೆಳಗ್ಗೆ ತಿಂಡಿ ಮಾಡಿ ನಾವು ಗುವಾಹಟಿಗೆ ಹೋದ್ವಿ. ನಮಗೆ ಅಲ್ಲಿ ಪೊಂಗಲಲ್ಲಿ ಒಂದು ಜಿರ್ಲೆ ಸಿಕ್ತು. ಆ ಜಿರ್ಲೆ ಸಿಕ್ಕಿದಾಗ ನಾವು ಅಲ್ಲಿ ಹೋಟೆಲ್ ಸಿಬ್ಬಂದಿಗೆ ಅಲ್ಲಿ ತಗೊಂಡೋಗಿ ತೋರಿಸ್ದ್ವಿ. ಆ ಜಿರ್ಲೆ ಇದು ಏನು ಈ ತರ ಸಿಕ್ಕಿದೆ, ಏನ್ ನೀವು ಹೈಜಿನಿಕ್ ಮೇಂಟೈನ್ ಮಾಡ್ತೀರಾ ಅಂತೆಲ್ಲ ತೋರಿಸಿದ್ವಿ. ಆ ತೋರಿಸಿದಾಗ ಅವರು ಕ್ಷಮೆ ಕೇಳಿದ್ರು. ಅಲ್ಲಿಂದ ನಾವು ಹೊರಟ್ವಿ. ಆಮೇಲೆ ನಮ್ಮ ಮೇಲೆ ಒಂದು ಸುಳ್ಳು ಆರೋಪ ಆಯ್ತು, ಇಪ್ಪತ್ತೈದು ಲಕ್ಷಕ್ಕೆ ಹಣ ಬೇಡಿಕೆ ಇಟ್ಟಿದೀವಿ ಅಂತ. ನಾವು ಯಾವುದೇ ಹಣ ಬೇಡಿಕೆ ಇಟ್ಟಿಲ್ಲ. ನಮ್ಮ ಮೇಲೆ ಸುಳ್ಳು ಮಾಹಿತಿಯನ್ನು ರಾಮೇಶ್ವರಂ ಕೆಫೆ ಅವರು ಸೃಷ್ಟಿ ಮಾಡಿದ್ರು. ಆಮೇಲೆ ಅದು ಆದ್ಮೇಲೆ ನಾವು ಈಗ F I R ಮಾಡಿಸಿದ್ವಿ ಅವ್ರ ಮೇಲೆ. ಏನೇನ್ ಆಗ್ಬೇಕೋ ಕಾನೂನು ಪ್ರಕಾರ ಆಗ್ಲಿ, ಯಾರ್ ಸಿಕ್ ಯಾರ್ ತಪ್ಪು ಮಾಡಿದ್ರು.